ನಮಸ್ಕಾರ.
ನಮಸ್ಕಾರ ಸರ್.
ರೈತರ ಹೆಸರು?
ಜಯಕುಮಾರ್ ಅಂತ.
ಜಯಕುಮಾರ್. ಜಯಕುಮಾರ್ ಅವರೇ, ಈ ಊರ ಹೆಸರು ಇದು?
ಯಳ್ಳಹಳ್ಳಿ, ನಂಜನಗೂಡು ತಾಲೂಕು.
ಎಲ್ಲಹಳ್ಳಿ, ತಾಲೂಕು? ನಂಜನಗೂಡು ತಾಲೂಕು. ಇವತ್ತು ನಾವು ಬಾಳೆ ತೋಟದಲ್ಲಿದ್ದೀವಿ.
ಹ್ಞೂ
ಎಷ್ಟು ದಿನ ಆಗಿದೆ ಜಯಕುಮಾರ್ಜಿ ಇದು ಬಾಳೆ?
ಸರ್, ಇಪ್ಪತ್ತೇಳಕ್ಕೆ ಬರಾಬರಿ ಮೂರು ತಿಂಗಳು ಸರ್.
ಹಾಂ, ಮೂರು ತಿಂಗಳಾಗಿದೆ.
ಮೂರು ತಿಂಗಳು ಇಲ್ಲ, ಮೂರು ತಿಂಗಳು ಆಗಿಲ್ಲ, ಎರಡೂವರೆ ತಿಂಗಳು.
ಮೂರು ತಿಂಗಳಾಗಿಲ್ಲ. ಯಾವ ಅಕ್ಟೋಬರಲ್ಲಿ ಹಾಕಿದ್ದಾ?
ಹೌದು,
ಅಕ್ಟೋಬರಲ್ಲಿ. ದಿನಾಂಕ
ಇಪ್ಪತ್ತೇಳನೇ ತಾರೀಕು.
ಇಪ್ ಅಕ್ಟೋಬರ್ ಇಪ್ಪತ್ತೇಳಾ?
ಹ್ಞೂ
ಈ ಡಿಸೆಂಬರ್ ಇಪ್ಪತ್ತೇಳು ಬಂದರೆ ಮೂರು ತಿಂಗಳಾಗುತ್ತೆ.
ಮೂರು ತಿಂಗಳು, ಮೂರು ತಿಂಗಳು ಬರಾಬರಿ.
ನವಂಬರು ಅಲ್ಲ, ಅಕ್ಟೋಬರು, ನವಂಬರು, ಡಿಸೆಂಬರು.
ಡಿಸೆಂಬರ್
ನನ್ನ ಪ್ರಕಾರ ಸೆಪ್ಟೆಂಬರಲ್ಲಿ ಹಾಕಿರ್ಬೇಕು ನೀವು.
ಕೊನೆ ಕೊನೆ ಇಪ್ಪತ್ತೇಳು
ಸೆಪ್ಟೆಂಬರ್ ಕೊನೆಯಲ್ಲಿ, ಸೆಪ್ಟೆಂಬರ್ ಇಪ್ಪತ್ತೇಳು ಅನ್ಕೋತೀನಿ. ಹಾಂ, ಎಷ್ಟು ಗಿಡ ಇದು ಒಟ್ಟು?
ಸರ್. ಒಂದೂವರೆ ಸಾವಿರ ಗಿಡ ಇದೆ ಪೈರು.
ಒಂದೂವರೆ ಸಾವಿರ. ಈಗ ನಮ್ಮದು ಏನು Green planet ಪ್ರಾಡಕ್ಟ್ ಇಟ್ಕೊಂಡಿದ್ದೀರಲ್ಲ, ಸೊ ಏನೇನು ಬಳಕೆ ಮಾಡಿದ್ದೀರಾ ಪ್ರಥಮ ಹಂತದಲ್ಲಿ ಈಗ?
ಹ್ಞೂ ಸರ್, ಗ್ರೋ, ನೈಟ್ರೋಕಿಂಗು, ಸ್ಪೆಡರ್ ನೈಂಟಿ.
ಹ್ಞೂ ಹ್ಞೂ ಸ್ಪೆಡ ನೈಂಟಿ. ಈಗ
ಇದು ಒಂದ್ಸರಿ ಇದು ಮಾಡಿದ್ದೀನಿ, ಏನೋ
ಭೂಮಿ ಉಪಚಾರ, ಜೀವಾಮೃತ
ಇದು ಪಂಗೋ ಹಿಟ್ಟು ಒಂದ್ಸರಿ ಸ್ಪ್ರೇ ಮಾಡಿದ್ದೀನಿ.
ಆಲ್ರೆಡಿ ಪಂಗು ಇಟ್ಕೊಟ್ಟಿದ್ದೀರಾ, ಅಡ್ವಾನ್ಸಾಗಿ ಪಂಗು ಇಟ್ಕೊಟ್ಟಿದ್ದೀರಾ.
ಹಾಂ, ಒಂದು ಕೊಟ್ಟಿದ್ದೀನಿ.
ಭೂಮಿಗೆ ಪ್ರೀಮಿ ಹಾಂ
ಭೂಮಿಗೆ ರೂಟ್ ಗಾರ್ಡು ಮತ್ತು ಇದು Bhoomi power premium
premium spray
spray, Nitro King, grow, Bloom, Bloom ಇಲ್ಲ, ಇದು ಸ್ಪೆಡರ್ ನೈಂಟಿ.
ಹಾಂ ನೈಂಟಿ. ಹ್ಞೂ
ಒಂದು ಒಂದು ಡೋಸು ಇರಲಿ ಅಂತ ಮುಂದಾಲೋಚನೆ ಇದು ಪೊಂಗೋ ಇಟ್ಕೊಟ್ಟಿದ್ದೀನಿ ಸರ್.
ಓಕೆ. ಈಗ ಇದೇ ಬ್ಯಾಚಲ್ಲಿ ಬಾಳೆ ಹಾಕ್ತಿರೋದೆಲ್ಲ ಹೇಗಿದೆ?
ತರಗತಿಗೆ ನೋಡಿ ಬನ್ನಿ ಸರ್, ಅಲ್ಲಿ ಎಲ್ಲ ತರಗು ಎಲ್ಲ ತರಗು ನೋಡಿ.
ಹೌದಾ?
ಅಲ್ಲೊಂದು ಅದ ತೋಟ, ಈ ಒಂದು ಯಾಕೆ ಮೂರು ತೋಟ ಅವ, ಮೂರಿದೆ.
ಹಾಂ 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 ಇಷ್ಟ ಇಷ್ಟ ಆರೋಗ್ಯಕರವಾಗಿಲ್ಲ?
ಇಷ್ಟು ಹೆಲ್ತಿಯಾಗಿ ಒಂದು ಇಲ್ಲ, ಎಲ್ಲೂ ಇಲ್ಲ ಗಿಡ.
ಒಂದು ಇಲ್ಲ, ಎಲ್ಲೂ ಇಲ್ಲ. ನೀವು ಏಲಕ್ಕಿ ಒಂದು ಸತಿ ಪಚ್ಚಬಾಳೆ ಬೆಳೆದಿದ್ರೆ ನಿಯರ್ಲಿ ಐವತ್ತು ಕೆ ಜಿ ಪ್ಲಸ್ ಬೆಳೆದು ವೀಡಿಯೋ ಮಾಡಿದ್ದು. ಹಾಂ ಹಾಂ ಈಗ ಈ ಬಹುತೇಕ ಈ ಭಾಗದಲ್ಲಿ ತುಂಬ ರೈತರು ಬಾಳೆ ಬೆಳೀತಾರೆ.
ನಲ್ವತ್ತೈದು ಐವತ್ತು ಕೆ ಜಿ, ಐವತ್ತೈದು ಕೆ ಜಿ ಈ ಥರ ಬೆಳೆದಿದೆ ಬೆಳೀತದೆ
ಸೊ Green Planet ಟೆಕ್ನಾಲಜಿ ಬಗ್ಗೆ ಬಾಳೆ ಬೆಳೆ ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ನೀವು?
ಸರ್. ಹಂಡ್ರೆಡ್ ಪರ್ಸೆಂಟು ನಾವು ಬಾಳೆ ಒಂದೇ ಅಲ್ಲ, ಟೊಮೊಟೊ, ಈರುಳ್ಳಿ, ಬದನೆ, ಮೆಣಸಿ ಎಲ್ಲಕ್ಕೂ ನಾನು ಇದನ್ನ ಈ ಪ್ರಾಡಕ್ಟ್ ಯೂಸ್ ಮಾಡಿ ಅದ್ಭುತವಾಗಿ ರಿಸಲ್ಟ್ ಇದೆ.
ಹಾಂ ಹಾಂ ಹ್ಞೂ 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 ಈ ಉತ್ಪನ್ನಗಳು ಬಳಕೆ ಮಾಡ್ತೀರಾ? ಹ್ಞೂ ರಿಸಲ್ಟ್ ಇದೆ.
ಆರಾಮಾಗಿ ರೈತರು ಯಾವುದೇ ಕಾರಣಕ್ಕೂ ಇದ್ರದ್ದೇ ಮಾಡ್ಬೋದು.
ಈಗ ನಿಮಗೆ ಗೊತ್ತಿದೆ, ಈಗ ಯಥೇಚ್ಛವಾಗಿ ರಸಗೊಬ್ಬರ ಮತ್ತು ವಿಷ ಕೆಮಿಕಲ್ ಬಳಕೆ ಮಾಡ್ತಾರೆ, ಮಣ್ಣು ಫರ್ಟಿಲಿಟಿ ಹಾಳಾಗ್ತಾ ಇದೆ day by day.
ಆಮೇಲೆ hundred percent Hundred percent
ಹಿಂಗೆ ನಿಮಗೆ ಗೊತ್ತಿದೆ, ಮಣ್ಣು ಹಾಳಾದರೆ
ಭೂಮಿ ಹೋಯ್ತು, ನಾವೇ ಹಾಳ ನಾವು.
ಬೆಳೆ ಆರೋಗ್ಯ ಬರಲ್ಲ, ಮತ್ತು ರೋಗ ಜಾಸ್ತಿ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ.
ಹೌದೌದು,
ಸೊ ಈಗ ಬಾಳೆ ಎಲ್ಲರೂ ಏಲಕ್ಕಿ ಬೆಳೆಯೋಕೆ ಆಯ್ತಲ್ಲ, ಪನಾಮ ವಿಲ್ಟು ಬರ್ತಾಯಿದೆ. ಏನಂದರೆ ಮಣ್ಣಲ್ಲಿ ದಮ್ಮಿಲ್ಲ, ಈಗ ತಾಕತ್ತಿಲ್ಲ, ಮೈಕ್ರೋಬ್ಸು ಎರೆಹುಳು ಈ ಥರ ಕ್ರಿಯೆ ನಡೀತಾ ಇಲ್ಲ.
ಹೌದು ಸರ್, ಜೀವನ
ಸೊ ಹಾಗಾಗಿ ನೀವೀಗ Green Planet ಟೆಕ್ನಾಲಜಿ ಬಳಕೆ ಮಾಡ್ತಾ ಇದ್ದೀರಾ, because ಅಂದರೆ ಮಣ್ಣು ಆರೋಗ್ಯನೂ ಆಗುತ್ತೆ ಮತ್ತು ಒಳ್ಳೆ ಈಲ್ಡ್ ತೆಗಿಬೋದು.
ಹೇಳ್ತೇವೆ
ಈಗ ಅವರೇಜ್ ಏನು ಈಲ್ಡ್ ತೆಗಿಬೇಕು ಅಂತ ಯೋಚನೆ ಮಾಡಿದ್ದೀರಾ?
ಸರ್. ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಕೆ ಜಿ ಅಂದ್ರೆ ಈ ಏಲಕ್ಕಿ ಒಂಬತ್ತು ಕೆ ಜಿ, ಏಳು ಕೆ ಜಿ, ಎಂಟು ಕೆ ಜಿನೇ ಬೆಳೆಯೋದು ಕಷ್ಟ ಇವತ್ತಿನ ಈ ಪರಿಸ್ಥಿತಿಲಿ.
ಹಾಂ ಓಕೆ. ಈಗ ಹಾಂ ಹ್ಞೂ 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 ಹೌದು ಹೌದು ಹೌದು.
ವೆದರು ಮತ್ತು ಆರೋಗ್ಯ, ಗಿಡ ಆರೋಗ್ಯವಾಗಿ ಬಂದ್ರೆ ತಾನೇ ಆರೋಗ್ಯವಾಗಿ ಬರೋದು.
ಹ್ಞೂ ಹ್ಞೂ
ಹಾಗಾಗಿ ಈಗ ನಾನು ನನ್ನ ನನ್ನ ಎಫರ್ಟು ಹದಿನೈದರ ಮೇಲೆ ತೆಗಿಬೇಕು.
ಹದಿನೈದರ ಮೇಲೆ.
ಹಾಂ, ಅದಿಲ್ಲದೆ ಇದ್ದರೆ ಬಾಳೆ ಯಾಕೆ ಹಾಕ್ಬೇಕು ಅನ್ನೋ ಒಂದು.
ಹ್ಞೂ ಈಗ ಲಾಸ್ಟ್ ಟೈಮ್ ನಾವು ಚಿನ್ನಂಬಳ್ಳಿ ಮಾಡಿಸಿದ್ದು, ಅವರೇಜ್ ಹದಿನೆಂಟು ಕೆ ಜಿ ಈಲ್ಡ್ ತೆಗ್ದಿದ್ರು.
ಹಾಂ
ಕೆಲವು ಭಾಗ ಮಣ್ಣು ಸರಿ ಇರಲಿಲ್ಲ, ಬಟ್ ಅವರೇಜ್ ಹದಿನೇಳು ಹದಿನೆಂಟು ಕೆ ಜಿ ಒಳ್ಳೆ ಈಲ್ಡ್ ಬಂದಿತ್ತು, ಒಳ್ಳೆ ಬೋನ್ಸ್ ಆಗಿತ್ತು ಗೊನೆ.
ಈಗ ನೆಕ್ಸ್ಟು ಭೂಮಿ ಪವರ್ ಪ್ಲಾನ್ ಮಾಡಿ, ಭೂಮಿ ಪವರ್ ಪ್ರೋಮೋ ಪಟಾಸು ಜಿಂಕ್ ಸಲ್ಫೇಟೆಲ್ಲ ಯೂಸ್ ಮಾಡಿ.
ಈಗ ಬೆಡ್ ಹಾಕ್ಸ್ಬೇಕಲ್ಲ ಸರ್, ಅವಾಗೆಲ್ಲ ಹಾಕ್ಬಿಟ್ಟು.
ಹಾಗಾಗಿ ಹ್ಞೂ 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 ಒಟ್ಟಿನಲ್ಲಿ ಈಗ ಬಾಳೆ ಬೆಳೆ ರೈತರಿಗೆ ಧೈರ್ಯವಾಗಿ ಹೇಳ್ತೀರಾ ಬಳಕೆ ಮಾಡ್ಬೋದು ಅಂತ?
ಹಂಡ್ರೆಡ್ ಪರ್ಸೆಂಟ್ ನಾನು ಒಬ್ಬ ರೈತ ಅಲ್ವಾ.
ಹಾಂ, ಧನ್ಯವಾದಗಳು. ಈಗ Green Planet ಕಳೆದ ಸಿನ್ಸ್ ಟೂ ತೌಸಂಡ್ ಟೂ ಇಂದ ಇಂಡಿಯಾದಲ್ಲಿದೆ, ಇಪ್ಪತ್ತೆರಡು ವರ್ಷ ಕಂಪ್ಲೀಟ್ ಆಗಿದೆ.
ಹ್ಞೂ
ಈಗ ಎಲ್ಲ ಎನ್ ಪಿ ಕೆಗಳೆಲ್ಲ ಲಾಂಚ್ ಆಗಿದೆ. ಹಾಗಾಗಿ ನೈನ್ಟೀನ್ ಆಲು ಟ್ವೆಲ್ ಸಿಕ್ಸ್ಟಿ ಒಂದು thirteen zero forty five zero zero fifty ಎಲ್ಲ ಇದೆ, ಆಲ್ ಇನ್ ಒನ್. ಸೊ ಫಂಗಸ್ಗೆ, ಪೆಸ್ಟ್ಗೆ, ಟ್ರಿಪ್ಸು, ಮೈಟ್ಸು, ಗ್ರೋತ್ ಪ್ರಮೋಟು ಎಲ್ಲ ಥರ ಇದೆ. ಸೊ ನಿಮ್ಮ ಅನುಭವ, ನಿಮ್ಮ ಅನಿಸಿಕೆ ಹಂಚ್ಕೊಳೋದಕ್ಕೆ ಧನ್ಯವಾದಗಳು. ಒಳ್ಳೆ ಬಾಳೆ ಬೆಳೀರಿ, ಲಾಭದಾಯಕ ಕೃಷಿ ಮಾಡಿ. ಧನ್ಯವಾದಗಳು Jayakumar, thank you.
thank you.